ಒಲೆನೂ ಇಕ್ಕೊಂಬಿಟ್ಟಿರ್ತೀರಾ ಬಿಸಿ ಬಿಸಿ ಇಲ್ಲೇ.
ಹ್ಞೂ ಅಪ್ಪಾಜಿ, ಬಿಸಿ ಬಿಸಿ ಇಲ್ಲೇ. ಚರ್ಬಿ ಹಾಕ್ಲಾ ಅಪ್ಪಾಜಿ? 5 ಸಾಕಲ್ಲ? 5 ಮುದ್ದೆ ಸಾಕಾ? ಆಯ್ತು, 5 ಮುದ್ದೆ ಆಯ್ತು. ಒಂದು rice
Hello everyone, welcome back to Thaja street food. ನಾವು ಇವತ್ತು ವಿಶ್ವೇಶ್ವರ ಲೇಔಟ್ ಹತ್ರ ಇದ್ದೀವಿ. ಇಲ್ಲಿ ನಿಮಗೆ ಒಂದು ಬಜೆಟ್ ಫ್ರೆಂಡ್ಲಿ ಊಟ ಸಿಗುತ್ತೆ. ಅಂದರೆ ನಿಮಗೆ ಪ್ಲೇಸ್ ಇಂಪಾರ್ಟೆಂಟ್ ಅಲ್ಲ, ಊಟ ಇಂಪಾರ್ಟೆಂಟು, ಕಾಸು ಇಂಪಾರ್ಟೆಂಟ್ ಅಲ್ಲ, ರುಚಿ ಇಂಪಾರ್ಟೆಂಟು ಅನ್ನೋರು ಈ ವಿಡಿಯೋನ ಪೂರ್ತಿ ನೋಡಿ. ಯಾಕಂದರೆ ಇಲ್ಲಿ ನಿಮಗೆ ಸಿಗುವಂಥದ್ದು ಮನೆ ಊಟ, Annapurneshwari ಹೋಟೆಲ್ ಅಂತ ಹೇಳ್ಬಿಟ್ಟು ನಾನ್ ವೆಜ್ ಸ್ಟ್ರೀಟ್ ಫುಡ್ ಇದು ಆ್ಯಕ್ಚುಲಿ.
ಅಪ್ಪಾಜಿಗೆ. ಹಾಂ, ತಗೋಪ್ಪಾಜಿ. ಸರ್, ಇದು ಹೋಟ್ಲು ಓಪನ್ ಆಗಿ 10 ವರ್ಷ ಆಯ್ತು ಸರ್. ಅನ್ನಪೂರ್ಣೇಶ್ವರಿ ಹೋಟ್ಲ್ ಹೆಸರು. ಅಡ್ರೆಸ್ ಬಂದಿದ್ದು Vishweshwara layout, 2nd block, Maruti Nagar, pub house ಎದುರಿಗೆ ಆಪೋಸಿಟ್.
okay, ಹಾಂ,
ನಮ್ಮಲ್ಲಿ ಮುದ್ದೆ, ಚಪಾತಿ, ಪರೋಟ, ರೈಸು, ಮಟನ್ನು, ತಲೆಮಾಂಸ, ಕೈಮಾ ಉಂಡೆ, ಬೋಟಿ ಗೊಜ್ಜು, ಲಿವರ್ ಗೊಜ್ಜು, ಚಿಕನ್ ಫ್ರೈ, ಚಿಕನ್ ಚಾಪ್ಸು, ಮೊಟ್ಟೆ ಇಷ್ಟು ದೊರೆಯುತ್ತದೆ ಸರ್. ಟೈಮಿಂಗ್ಸು ಬೆಳಗ್ಗೆ 12:30ರಿಂದ ರಾತ್ರಿ 10:30 ಗಂಟೆ ಲಾಸ್ಟ್, 10 ಗಂಟೆ ಲಾಸ್ಟ್. ಹ್ಞೂ, ನೈಟ್ 2 ಟೈಮು ಎಲ್ಲ ತಿರ್ಗಾ ಮಾಡ್ಕೊಂಡು ಬರ್ತಾ ಇರ್ತೀವಿ ಸರ್.
ರಾತ್ರಿವರೆಗೂ ಇರ್ತೀರಾ? ಖಾಲಿ ಆಗೋದ್ರಿದೆಲ್ಲ? ಓ
ತಿರ್ಗಾ ಮಾಡ್ಕೊಂಡು ಹಂಗೆ ಕಂಟಿನ್ಯೂ ನೈಟ್ ಇರ್ತೀವಿ.
ಸೂಪರ್ ಸೂಪರ್ ಸೂಪರ್.
ಹಾಂ,
ಹಾಂ, ರೇಟೆಲ್ಲ ಹೆಂಗೆ ಕೊಡ್ತಿದ್ದೀರಾ?
ರೈಟು ಮಾಮೂಲಿ ತಲೆ ಮಾಂಸ 90 ರೂಪಾಯಿ, ಬೋಟಿ 70 ರೂಪಾಯಿ, 2 ಕೈಮಾ ಉಂಡೆ 60 ರೂಪಾಯಿ, ಆಮೇಲೆ chicken chops, chicken fry, liver ಎಲ್ಲ 60-60 ರೂಪಾಯಿ. ಯಾವುದೇ ತೊಗೊಳ್ಳಿ 60 ರೂಪಾಯಿ.
60.
ಒಂದು ಊಟ, ಒಂದು ಮುದ್ದೆ, ಒಂದು ಹಾಫ್ ರೈಸು, ಲಿವರು 100 ರೂಪಾಯಿ, ಚಿಕನ್ ಊಟ 100 ರೂಪಾಯಿ, ಬೋಟಿ ಊಟ 110 ರೂಪಾಯಿ, ಮಟನ್ ಊಟ 140 ರೂಪಾಯಿ.
ಹ್ಞೂ, ಹಾಂ, ಪರವಾಗಿಲ್ಲ, ಎಲ್ಲ ಬಜೆಟ್ ಫ್ರೆಂಡ್ಲಿ.
ಆ ಥರ ಎಲ್ಲ ಫಿಕ್ಸೆಡ್ ಅಪ್ಪಾಜಿ. ನಮ್ಮ ಗ್ರಾಹಕರು ಎಲ್ಲ ಅದೇ ಥರ ಇದು ಮಾಡಿದೆ, ಅವ ನಾವು ಅದೇ ಥರ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. 10 ವರ್ಷ ಆಯಿತು ಹೋಟ್ಲು ಓಪನ್ ಆಗಿ.
ಎಲ್ಲ ಯಾವ ಊರು ಸ್ಟೈಲ್ ಊಟ ಇದೆ?
ನಮ್ಮದೆಲ್ಲ ಮೈಸೂರು ಊಟ, ಮಂಡ್ಯ ಸ್ಟೈಲೆಲ್ಲ.
ಮೈಸೂರು ಸ್ಟೈಲ್ ಊಟ,
ಅದು ನಮ್ಗೆ ನೋಡಿ ಎಷ್ಟಾಯ್ತು.
ಯಾವುದೇ ಥರದಲ್ಲಿ ಸೋಡಾ ಇಲ್ಲ, ಟೇಸ್ಟಿಂಗ್ ಪೌಡ್ರ್ ಇಲ್ಲ, ನಾಟಿ ಸ್ಟೈಲ್, ಮನೆ ಊಟ ಥರ, ಮನೆ ಊಟ ಥರ.
ಮನೆ ಊಟ ಥರ.
ತಲೆ ಮಾಂಸ 90 ರುಪೀಸು, 90 ರೂಪಾಯಿ.
ತಲೆ ಮಾಂಸ 90 ರೂಪಾಯಾ? ಹಾಫು ಫುಲ್ ಏನಿಲ್ಲ, ಪ್ಲೇಟು ತೋರಿಸಿ ಒಂದು ಎರಡು ಪೀಸ್ ಎತ್ತಿ.
ಫುಲ್ ಪ್ಲೇಟ್ ಲೆಕ್ಕ, ಎಲ್ಲ ಪ್ಲೇಟ್ ಲೆಕ್ಕ.
ಓಕೆ, ತಲೆ ಮಾಂಸ. ಹ್ಞೂ,
ಬ್ಲೆಡ್ಡು 30 ರೂಪಾಯಿ.
ಲಡ್ಡು ಸಿಗುತ್ತೆ 30 ರೂಪಾಯಿ.
ಹಾಂ, ಅಷ್ಟೇ.
ಓಕೆ,
ಆಮೇಲೆ ಲಿವರು 60 ರೂಪಾಯಿ.
ಚಿಕನ್ ಲಿವರು, ಲಿವರ್ ಗುಂಡ್ಕಾಯಿ ಇದು 60 ರೂಪಾಯಾ?
ಹಾಂ, ಲಿವರ್ ಗುಣ್ಕಾಯಿ. ಓಕೆ, 60 ರೂಪಾಯಿ.
ಓಕೆ,
ಹಾಂ, ಮುದ್ದೆ 20 ರೂಪಾಯಿ, 20 ರೂಪಾಯಿ ಮುದ್ದೆ.
20 ರೂಪಾಯಿ ಮುದ್ದೆ, ರಾಗಿ ಮುದ್ದೆ.
ಹಾಂ, ರೈಸು 40 ರೂಪಾಯಿ. ಹಾಂ, ಚಿಕನ್ 60 ರೂಪಾಯಿ.
ಚಿಕನ್ ಫ್ರೈ ಇದು 60 ರೂಪಾಯಿ.
ಚಿಕನ್ ಫ್ರೈ 60 ರೂಪಾಯಿ.
ಓಕೆ.
Mutton kurma, mutton kurma 140.
mutton kurma 140 ರೂಪಾಯಿ.
ಹಾಂ, 140 ರೂಪಾಯಿ.
ಓಕೆ.
ಕೈಮಾ ಉಂಡೆ.
ಇದೆಷ್ಟಿದೆ?
ಇದು 3 ಉಂಡೆ 60 ರೂಪಾಯಿ, ಒಂದು ಉಂಡೆ 30 ರೂಪಾಯಿ.
3 ಉಂಡೆ 60 ರೂಪಾಯಿ.
ಅಲ್ಲ ಅಲ್ಲ, ಸಾರಿ, 3 ಉಂಡೆ 90, ಒಂದು ಉಂಡೆ 30 ರೂಪಾಯಿ.
Okay okay. ಇದೇನಿದೆ?
ಇದು ಚಿಕನ್ ಚಾಪ್ಸು.
ಚಾಪ್ಸು ಚಿಕನಲ್ಲಿ ಜಾಸ್ತಿ ಐಟಮ್ ಇದೆ.
ಹಾಂ ಹಾಂ, ಚಿಕನ್ 60 ರೂಪಾಯಿ, ಎಲ್ಲ ಪ್ಲೇಟ್ ಲೆಕ್ಕನೇ.
ಇದು 60 ರೂಪಾಯಿನಾ?
ಹಾಂ, ತಗೊಳ್ಳಿ. ಹಾಂ ಹಾಂ, ಚಿಕನ್ ಲಿವರ್ ಅಪ್ಪಾಜಿ, ಚಿಕನ್ ಲಿವರ್ ಗುಂಕ ಎರಡು ಮಿಕ್ಸು. ಹಾಂ, ತಗೊಳ್ಳಿ ಅಪ್ಪಾಜಿ, ಕೊಡ್ತಾರೆ, ಇಸ್ಕೊಳ್ಳಿ. ಹಾಂ, ನಿಮ್ದೇನು ಅಷ್ಟೇ? ಹಾಂ, 70 ರೂಪಾಯಿ, 100 ರೂಪಾಯಿ ಟೋಟಲ್. ಅದೇ ಊಟ.
ಊಟ ಸೂಪರಾಗಿದೆ, ಮಟನ್ ಎಲ್ಲ ಚೆನ್ನಾಗಿದೆ. ನಾವೊಂದು 4 ವರ್ಷದಿಂದ ತಿಂತಾ ಇದ್ದೀವಿ. ಸೂಪರಾಗಿ ಕೊಡ್ತಾರೆ ಊಟ, ತೊಂದರೆನೇ ಇಲ್ಲ, ಎಲ್ಲ ಬಂದು ತಿನ್ಬೋದು.
ಹಾಂ, ಮುದ್ದೆಗೆ ಅಪ್ಪಾಜಿ. ತಗೊಳ್ಳಿ ತಗೊಳ್ಳಿ. ಹಾಂ, ಆಯಿತು. ಹಾಂ, ತಗೊಳ್ಳಿ. ಆಯ್ತು, ಬನ್ನಿ ಅಪ್ಪಾಜಿ, ಕೈಮಾ ಇದೆ. ತಗೊಳ್ಳಿ, ಆಯ್ತು, ಕೈಮಾ ಇದೆ. ಹೇಳಿ ನಿಮ್ಗೆ ಯೂಟ್ಯೂಬ್ ಅಪ್ಪಾಜಿ. ಚಿಕನ್. ಹಾಂ, ಆಯಿತು ಆಯಿತು. ಹಾಂ, 200 ರೂಪಾಯಿ ಆಯ್ತು. ಬಂದವರಿಗೆ ಹೊಟ್ಟೆ ತುಂಬ ಊಟ ಕೊಡ್ತೀವಿ. ಹಾಂ, ಆಯ್ತಾ? ಹಾಂ, ತಗೋಪ್ಪಾಜಿ.
ತುಂಬ ಚೆನ್ನಾಗಿದೆ, ಮನೆ ಊಟದ ಥರ ಇದೆ. ಎಲ್ಲ ಐಟಮ್ಗಳು ತುಂಬ ಚೆನ್ನಾಗಿದೆ. ಚಿಕನ್ನು, ಮಟನ್ನು, ಲೀವರ್ ಫ್ರೈ, ಬೋಟಿ ಫ್ರೈ ಮತ್ತು ಇದು ಬ್ಲೆಡ್ ಫ್ರೈ ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಮನೆ ಊಟದ ಥರ ಇದೆ. ತುಂಬ ವರ್ಷಗಳಿಂದ ನಾನು ಇಲ್ಲೇ ಊಟ ಮಾಡ್ತೀನಿ.
ಕುರಿದ ಮೇಕೆದ ಇದು?
ಅಪ್ಪಾಜಿ, ಟಗರು ಟಗರು
ಟಗರು.
ವಾತ ವಾತ ಅಂತಾರಲ್ಲ, ಕೊಡಿ.
ಸರ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಹುಡ್ಕೊಂಬರ್ತೀವಿ. ನಾನು ತಿನ್ನೋದಲ್ಲ ಅಂತ ನಮ್ಮ ವೈಫ್ಗೂ ಪಾರ್ಸಲ್ ತೊಗೊಂಡೋಗ್ತೀನಿ ಇಲ್ಲಿಂದಾನೆ. ತುಂಬ ಟೇಸ್ಟ್ ಚೆನ್ನಾಗಿದೆ ಸರ್, ಬರ್ಬೋದು. ವೇರಿಯೇಷನ್ ರೈಟಲ್ಲಿ ತುಂಬ ಪರವಾಗಿಲ್ಲ. ಬೇಕು ಅಂದರೆ ಒಂದು ಸ್ವಲ್ಪ ಇನ್ನೂ ಎಕ್ಸ್ಟ್ರಾನೇ ಹಾಕ್ತಾರೆ ರೈಸು. ಆ ಮುದ್ದೆ ಒಳ್ಳೆ ಟೇಸ್ಟ್ ಇದೆ ಸರ್. ಮುದ್ದೆ ತುಂಬ ಸ್ಮೂತಾಗಿದೆ ತಿನ್ನೋಕ್ಕೆ, ತುಂಬ ಟೇಸ್ಟ್ ಚೆನ್ನಾಗಿದೆ. Thank you sir.
Plate ಏನು ಬೇಡ ಅಪ್ಪಾಜಿ?
ಚಿಕನ್ ಹಾಕಿದ್ರು ಆಯ್ತು, ಹಾಕಕ್ಕೆ ಕೈ ಮಂಡೆ.
ಕೈಮಾ ಒಂದೆರಡು ಪೀಸ್ ಹಾಕಿ ಸಾಕು ಸಾಕು, ಮಿಕ್ಸ್ ಆಗಿಬಿಡುತ್ತೆ, ಸೇರ್ವೇ ಇಲ್ಲ ಜಾಸ್ತಿ.
ಹಾಂ, ಇಲ್ಲ ಚೆನ್ನಾಗಿದೆ. ಮೊಟ್ಟೆ ಹಾಕ್ಲಾ ಅಪ್ಪಾಜಿ? ಮೊಟ್ಟೆ
ಹಾಂ, ಒಂದು ಮೊಟ್ಟೆ ಹಾಕ್ಬಿಡಿ. ಈರುಳ್ಳಿ ಸೌತೆಕಾಯಿ ಹಾಕಿದ್ರಲ್ಲ, ಓಕೆ.
ಈರುಳ್ಳಿ ಬೇಡವಾ ಹಂಗೆ?
ಅದು ಇವತ್ತು ಭಾನುವಾರದ ಬಾಡೂಟ. ಸೊ ಇಲ್ಲಿ ಅನ್ನಪೂರ್ಣೇಶ್ವರಿ ಹೋಟೆಲ್ನಲ್ಲಿ ಮುದ್ದೆ ತೊಗೊಂಡು ಚಿಕನ್ ಚಾಪ್ಸ್ ತೊಗೊಂಡಿದ್ದೀನಿ, ಕೈಮಾ ಉಂಡೆ 2 ಉಂಡೆ ತೊಗೊಂಡಿದ್ದೀನಿ, ಜೊತೆಗೆ ಮುದ್ದೆ ರಾಗಿ ಮುದ್ದೆಗೆ ಕೈಮಾ ಸಾಂಬಾರು ಚೆನ್ನಾಗಿರುತ್ತೆ, ಮಜಾ ಇರುತ್ತೆ. ಎಲ್ಲ ಮನೆ ಸ್ಟೈಲ್ ಊಟ ಇಲ್ಲಿ ಸಿಗೋದು. ಕೈಮಾ ಸಾಂಬಾರು ಆಹಾ ಫ್ಲೇವರ್ಫುಲ್ ಆಗಿದೆ. ಒಂಥರ ಏನಂದರೆ ಮಟನ್ ಫ್ಲೇವರು ಪ್ಲಸ್ ಈ ರುಬ್ಬಿ ಹಾಕಿರ್ತಾರೆ, ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ, ತೆಂಗಿನಕಾಯಿ. ತೆಂಗಿನಕಾಯಿದು ಸ್ವಲ್ಪ ಫ್ಲೇವರು ಜಾಸ್ತಿ ಸಿಗುತ್ತೆ. ನಮ್ಮ ಕೈಮಾ ಉಂಡೆ ನೋಡಿ ದಪ್ಪ ಇರುತ್ತೆ. ಮುರಿದ್ರೆ ಬಾಂಡಿಂಗು ಪ್ಲಸ್ ಮಟನು ಎರಡು ಚೆನ್ನಾಗಿದೆ. ನೋಡ್ಬಿಡೋಣ, ಟೇಸ್ಟ್ ಮಾಡ್ಬಿಡೋಣ.
ಹಾಂ, ಎಷ್ಟು? Half rice, half chicken.
Bonding ಸ್ವಲ್ಪ ಜಾಸ್ತಿನೇ ಇದೆ. ಮಟನ್ನು ನಿಮಗೆ ಫುಲ್ ಬೆಂದೋಗ್ಬಿಟ್ಟಿದೆ. ಚಕ್ಕೆ ಲವಂಗ ಇವೆಲ್ಲ ಜಾಸ್ತಿ ಫ್ಲೇವರ್ ಸಿಗೋಲ್ಲ, ಸ್ವಲ್ಪ ನಿಮಗೆ ಖಾರ ಅನಿಸುತ್ತೆ ಜಾಸ್ತಿ. ನಿಮಗೆ ಈ ಚಕ್ಕೆ ಲವಂಗ ಫ್ಲೇವರ್ ಇಲ್ಲ. ಅದು ಬಿಟ್ಟರೆ ನಾರ್ಮಲಾಗಿ ಒಳ್ಳೆ ಬಾಂಡಿಂಗ್ ಇದೆ, ಮೈಲ್ಡಾಗಿದೆ ರುಚಿ. ಮಟನ್ ಫ್ಲೇವರು ಇವಾಗ ಸಿಗ್ತಾಯಿದೆ. ಅದು ಸೇರುವ ಸಖತ್ತಾಗಿದೆ, ಸೇರುವ ಮಜವಾಗಿದೆ. ಆಮೇಲೆ ಚಿಕನ್ ಚಾಪ್ಸ್ ಗ್ರೀನ್ ಕಲರ್, ಆಹಾ ಇದು ಸ್ವಲ್ಪ ಟೆಂಪ್ಟಿಂಗ್ ಆಗಿದೆ ನೋಡೋದಕ್ಕೆ. ಇಲ್ಲೊಂದು ರೆಡ್ ಕಲರ್ ಸಿಗುತ್ತೆ, ಅದು ಅದಕ್ಕಿಂತ ಇದು ಜಾಸ್ತಿ ಚೆನ್ನಾಗಿದೆ ಅಂತ ಅನಿಸ್ತು. ಇದನ್ನೇ ಟ್ರೈ ಮಾಡೋಣ. ಸೊಪ್ಪೆಲ್ಲ ಅರ್ದು ರುಬ್ಬಿ ಮಾಡಿರೋದು. ಇದು ಅಷ್ಟೇ ತುಂಬ ಘಾಟಿಲ್ಲ. ಸೊಪ್ಪುದು ಜಾಸ್ತಿ ನಿಮಗೆ ಆ ಒಂದು ರಾ ಸ್ಮೆಲ್ ಅಂತೂ ಸಿಗೋಲ್ಲ. ಟೇಸ್ಟು ಅಷ್ಟೇ. ತಿನ್ಬೇಕಾದ್ರೆ ಒಂಥರ ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಚಾಪ್ಸು ಆಹಾ, ಗ್ರೇವಿನೂ ಚೆನ್ನಾಗಿದೆ, ಅದೂ ಅಷ್ಟೇ. ಇಲ್ಲಿ ನಿಮಗೆ ತಲೆ ಮಾಂಸ ಸಿಗುತ್ತೆ, ಬೋಟಿ ಸಿಗುತ್ತೆ, ಪರೋಟ ಸಿಗುತ್ತೆ, ಲೈವ್ ಚಪಾತಿ ಇಲ್ಲೇ ಮಾಡಿಕೊಡ್ತಾರೆ, ಅದು ಸಿಗುತ್ತೆ. ಆಮೇಲೆ ಚಿಕನ್ ಲಿವರು, ಬ್ಲೆಡ್, ಬೇಜಾನ್ ಐಟಮ್ ಸಿಗುತ್ತೆ ಗುರು. ಸುತ್ತಮುತ್ತ ಬಂದರೆ ನೀವು ಮಧ್ಯಾಹ್ನ ಊಟ 12:30ಗೆ ಸಿಗ್ತಾರೆ. 12:30ಯಿಂದ ಎಷ್ಟೊತ್ತವರೆಗೂ ಇರ್ತೀರಾ ಸರ್?
ರಾತ್ರಿ 9:30.
ರಾತ್ರಿವರೆಗೂ ಇರ್ತಾರೆ. ಬ್ರೇಕ್ ಏನಿಲ್ಲ, ಬ್ರೇಕ್ ಏನಿಲ್ಲ.
ಹಾಂ, ಬ್ರೇಕ್ ಏನಿಲ್ಲ ಸರಿ, ಕಂಟಿನ್ಯೂ.
ಖಾಲಿ ಆದಂಗೆ ಖಾಲಿ ಆದಂಗೆ ಮನೆಯಿಂದ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಬರ್ತಾರಂತೆ. ಸುತ್ತಮುತ್ತ ಬಂದರೆ ಬನ್ನಿ. ಸೊನ್ನೆನಹಳ್ಳಿ ಇದು ಬಂದು ವಿಶ್ವೇಶ್ವರ ಲೇಔಟ್, ವಿಶ್ವೇಶ್ವರ ಲೇಔಟ್ ಹತ್ರ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬಂದರೆ ಟ್ರೈ ಮಾಡ್ಬೋದು. ಒಳ್ಳೆ ಊಟ, ಮನೆ ಸ್ಟೈಲ್ ಊಟ, ಚೆನ್ನಾಗಿದೆ.